ತಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಆತ್ಮೀಯರೇ, ಚೆಸ್ ಅನ್ನುವುದು ಒಂದು ಮೆದುಳಿಗೆ ವ್ಯಾಯಾಮ ನೀಡುವಂಥ ಒಂದು ಆಟ ಮತ್ತು ಕೆಲವು ಅಧ್ಯಯನಗಳ ಪ್ರಕಾರ ಚೆಸ್ ಆಟವು ಮಕ್ಕಳ I Q ಮಟ್ಟವನ್ನು ಮತ್ತು ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ. ಅದೇ ರೀತಿ ಚೆಸ್ ಆಡುವುದರಿಂದ ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ವೃದ್ಧಿಯಾಗುತ್ತದೆ ಮತ್ತು ಏಕಾಗ್ರತೆ, ಬುದ್ಧಿವಂತಿಕೆ, ತೀಕ್ಷ್ಣ ಗ್ರಹಿಕೆಯನ್ನು ಹೆಚ್ಚಿಸುತ್ತದೆ, ಪ್ರಮುಖ ಪಾತ್ರ ವಹಿಸುತ್ತದೆ. ನಾವಿಂದು ಚೆಸ್ನಲ್ಲಿ ಬರುವಂಥ ಕಾಯಿನ್ಗಳು ಯಾವ ರೀತಿ ಮೂವ್ ಆಗುತ್ತೆ ಮತ್ತು ಅವುಗಳ ಸ್ಥಾನಗಳು ಎಲ್ಲಿ ಬರುತ್ತೆ ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ಆನೆಗಳ ಸ್ಥಾನ ನೋಡೋಣ. ನಂತರ ಹಾರ್ಸ್, ಕುದುರೆಗಳ ಸ್ಥಾನವನ್ನು ನೋಡೋಣ. ನಂತರ ಒಂಟೆ, ಕ್ಯಾಮಲ್ಗಳ ಸ್ಥಾನ ನೋಡೋಣ. ಅದೇ ರೀತಿಯಾಗಿ ನೆಕ್ಸ್ಟ್ ಕ್ವೀನ್, ಕ್ವೀನಿನ ಸ್ಥಾನವನ್ನು ನೋಡೋಣ. ಇನ್ನು ಕಿಂಗ್, ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್, ಕಿಂಗನ ಸ್ಥಾನವನ್ನು ನೋಡೋಣ. ಮುಂದೆ ಏನು ಬರ್ತಕ್ಕಂಥವ್ರು ಸೈನಿಕರು, ಸೋಲ್ಜರ್ಸ್ ಅಂತ ಕರಿತೀವಿ. ಇವರ ಸ್ಥಾನ ಸ್ಥಾನವನ್ನು ನೋಡೋಣ. ಎಲ್ಲ ಕಾಯಿನ್ಗಳು ಈ ಒಂದು ಫಾರ್ಮೆಟ್ನಲ್ಲಿ ತಮ್ಮ ತಮ್ಮ ಸ್ಥಾನವನ್ನು ಅಲಂಕರಿಸುತ್ತವೆ. ಈಗ ಕಾಯಿನ್ಗಳು ಯಾವ ರೀತಿ ಮೂವ್ ಆಗುತ್ತೆ ಅನ್ನೋದನ್ನು ನೋಡೋಣ. ರಾಜನನ್ನು ನಾವು ಬೆಲೆ ಕಟ್ಟೋಕ್ಕೆ ಆಗದೇ ಇರುವಂಥ ಕಾಯಿ ಅಂತ ನಾವು ಕರಿತೀವಿ. ಸೊ ರಾಜರ ಸ್ಥಾನ ತಾನು ಇರ್ತಕ್ಕಂಥ ಮನೆಯಿಂದ ಒಂದು ಸ್ಟೆಪ್ಪನ್ನು ಮಾತ್ರ ಹೋಗಲಿಕ್ಕೆ ಅವನಿಗೆ ಅವಕಾಶ ಇರುತ್ತೆ. ನೀವು ಈ ಚಿತ್ರದಲ್ಲಿ ಕಾಣಿಸ್ತಾ ಇದ್ ನೋಡ್ತಾ ಇದ್ದೀರಾ, ರಾಜನಿಂದ ಇರ್ತಕ್ಕಂಥ ಆ ಗ್ರೀನ್ ಡಾಟ್ಸ್ ಇದೆಯಲ್ಲ, ಆ ಡಾಟ್ನಲ್ಲಿ ಮಾತ್ರ ರಾಜನಿಗೆ ಮೂವ್ ಆಗಲಿಕ್ಕೆ ಅವಕಾಶ ಇರುತ್ತೆ. ನೆಕ್ಸ್ಟ್ ಬರ್ತಕ್ಕಂಥ ಕಾಯಿನ್ ಕ್ವೀನ್. ಕ್ವೀನ್ ಅಂದರೆ ಚದುರಂಗ ಆಟದಲ್ಲಿ ಅತ್ಯಂತ ಬಲಿಷ್ಠವಾದಂಥ ಕಾಯಿ ಅಂತ ನಾವು ಇದನ್ನು ಕರಿತೀವಿ. ಮೋಸ್ಟ್ ಪವರ್ಫುಲ್ ಈ ಕಾಯಿನ್ ಚೆಸ್ನಲ್ಲಿ. ನೋಡಿ, ನೀವೇನು ಇವಾಗ ಕ್ರೀ ಡಾಟನ್ನು ನೋಡ್ತಾ ಇದ್ದೀರಲ್ಲ, ಆ ಡಾಟ್ನಲ್ಲಿ ಕ್ವೀನ್ ಹೋಗ್ತಕ್ಕಂಥ ಸಾಮರ್ಥ್ಯ ಇರ್ತದೆ.
ನೆಕ್ಸ್ಟ್ ಬರ್ತಕ್ಕಂಥ ಕಾಯಿ ಎಲಿಫೆಂಟ್ ಅಂದರೆ ಆನೆ. ಎರಡನೇ ಬಲಿಷ್ಠವಾಗಿರುವಂಥ ಕಾಯಿ ಅಂತ ನಾವಿದನ್ನು ಕರಿತೀವಿ. ಇದು ಯಾವ ರೀತಿ ಮೂವ್ ಆಗುತ್ತಂದರೆ, ತಾನು ಇರ್ತಕ್ಕಂಥ ಸ್ಟೇಟು ಅದೇ ತಾನು ಇರ್ತಕ್ಕಂಥ ಮೇಲೆ ಮತ್ತು ಕೆಳಗೆ ಎರಡೂ ಸೈಡ್ನಲ್ಲಿ ಹೋಗ್ತಕ್ಕಂಥ ಇದೊಂದು ಕಾಯಿನ್ ಆಗಿದೆ. ನೆಕ್ಸ್ಟ್ ಬರ್ತಕ್ಕಂಥ ಕಾಯಿನ್ ಯಾವುದಪ್ಪ ಅಂದರೆ ಕ್ಯಾಮಲ್. ಚೆಸ್ನಲ್ಲಿ ಯಾವ ರೀತಿ ಮೂವ್ ಆಗುತ್ತೆ ಅಂತ ನೋಡೋಣ. ನೀವು ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಕ್ಯಾಮಲ್ ಅಂದರೆ ಒಂಟೆ ಕ್ರಾಸ್ನಲ್ಲಿ ಮೂವ್ ಆಗುತ್ತೆ. ಈ ಚಿತ್ರವನ್ನು ನೀವು ನೋಡಿದರೆ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಕ್ಯಾಮಲ್ ಯಾವ ರೀತಿ ಮೂವ್ ಆಗುತ್ತೆ ಅನ್ನೋದನ್ನು. ನೆಕ್ಸ್ಟ್ ಬರ್ತಕ್ಕಂಥ ಕಾಯಿನ್ ಯಾವುದಪ್ಪ ಅಂದರೆ ಹಾರ್ಸ್. ಚೆಸ್ನಲ್ಲಿ ಬರುವಂಥ ಒಂದು ಪ್ರಮುಖ ಕಾಯಿನ್ ಅಂತ ಕರಿಬೋದು. ಯಾಕಂದರೆ ರಾಜನಿಗೆ ಚಕ್ ಕೊಟ್ಟು ನಮ್ಮ ಕ್ವೀನ್ ಆಗಿರ್ಬೋದು, ಆನೆ ಆಗಿರ್ಬೋದು, ಒಂಟೆ ಯಾವ ಬೇಕಾದ ಕಾಯಿನ್ ತೆಗೆಯುವಂಥ ಸಾಮರ್ಥ್ಯ ಇದಕ್ಕಿದೆ. ಬನ್ನಿ, ಇದರ ಒಂದು ಯಾವ ರೀತಿ ಮೂವ್ ಆಗುತ್ತೆ ಅನ್ನೋದನ್ನು ನೋಡೋಣ. ಇದು ಎಲ್, ಇಂಗ್ಲೀಷ್ನ ಎಲ್ ಶೇಪ್ದಲ್ಲಿ ಮೂವ್ ಆಗುತ್ತೆ. ನೀವು ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಅಷ್ಟು ಮಣಿಗಳಲ್ಲಿ ಹಾರ್ಸ್ ಮೂವ್ ಆಗುತ್ತೆ ಅಥವಾ ಕುದುರೆ ಮೂವ್ ಆಗುತ್ತೆ. ನೆಕ್ಸ್ಟ್ ಬರ್ತಕ್ಕಂಥ ಕಾಯಿನ್ ಯಾವುದಪ್ಪ ಅಂದರೆ ಸೈನಿಕ ಅಂದರೆ ಸೋಲ್ಜರ್. ಈ ಒಂದು ಕಾಯಿನ್ ಯಾವ ರೀತಿ ಮೂವ್ ಆಗುತ್ತಂದರೆ, ತಾನು ಇರ್ತಕ್ಕಂಥ ಮನೆಯಿಂದ ಮೊದಲ ಸ್ಟೆಪ್ ಮಾತ್ರ ಎರಡು ಮೂವ್ ಆಗುತ್ತೆ, ಆನಂತರದ ಸ್ಟೆಪ್ಗಳು ಒಂದು ಸ್ಟೆಪ್ ಮಾತ್ರ ಮೂವ್ ಆಗುತ್ತೆ. ನೀವು ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಾ. ಇನ್ನು ಈ ಚಿತ್ರವನ್ನು ನೋಡಿದರೆ ನಿಮಗೆ ಸ್ವಲ್ಪ ಐಡಿಯಾ ಬರುತ್ತೆ. ನಿಮ್ಮ ಸೈನಿಕ ಏನಾದರೂ ಮೊದಲಿಗೆ ಎರಡು ಸ್ಟೆಪ್ ಮೂವ್ ಆಗಿ, ನಂತರ ಮತ್ತೊಂದು ಸ್ಟೆಪ್ ಮೂವ್ ಆಗಿ, ಮತ್ತೊಂದು ಸ್ಟೆಪ್ ಮೂವ್ ಆಗಿ, ಮತ್ತೊಂದು ಸ್ಟೆಪ್ ಮೂವ್ ಆಗಿ, ಮತ್ತೊಂದು ಸ್ಟೆಪ್ ತಲುಪಿದಾಗ ಅಲ್ಲಿ ನೀವು ಯಾವ ಬೇಕಾದರೂ ಕಾಯಿನನ್ನು ತೆಗೆದುಕೋಬಹುದು. ಸಪೋಸ್ ಇವಾಗ ಮಂತ್ರಿ ಆಗಿರ್ಬೋದು, ಒಂಟೆ ಆಗಿರ್ಬೋದು, ಕುದುರೆ ಆಗಿರ್ಬೋದು, ಯಾವ ಬೇಕಾದರೂ ಕಾಯಿನನ್ನು ಅಲ್ಲಿ ನಾವು ತೆಗೆದುಕೊಳ್ಬೋದು.
ಆತ್ಮೀಯರೇ, ಇದಿಷ್ಟು ಇವತ್ತಿನ ಚೆಸ್ ಆಟದ ಬಗ್ಗೆ ಇರುವಂಥ ಮಾಹಿತಿಯಾಗಿತ್ತು. ಸೊ ಮುಂದಿನ ದಿನಗಳಲ್ಲಿ
ಎಕ್ಸ್ಪರ್ಟ್ಗಳಿಗೆ ಬೇಕಾಗಿರ್ತಕ್ಕಂಥ ಸ್ಟಿಕ್ಸ್ಗಳು, ಟೆಕ್ನಿಕ್ಗಳನ್ನು ತೆಗೆದುಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಪ್ರತಿಯೊಂದು ವಿಡಿಯೋಗಳ ಹಿಂದೆ ತುಂಬ ಶ್ರಮ ಇರುತ್ತೆ. ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.